ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಬರ್ತಾ ಇರೋದು ಒಂದು ಅನ್ಬಾಕ್ಸಿಂಗ್ ಪ್ರಾಡಕ್ಟ್ ತಗೊಂಡು, ಅಂದರೆ ನನ್ನ ತಮ್ಮ ನನ್ನ ಮಗುಗೆ ಗಿಫ್ಟ್ ಕೊಟ್ಟಿದ್ದ ಈ ಡೈನೋನ. ಸೊ ಎಷ್ಟು ಕ್ಯೂಟಾಗಿದೆ, ಅದನ್ನು ಮನೆಗೆ welcome ಮಾಡ್ತಾ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡೋಕ್ಕೆ ಇನ್ನೊಂದು ರೀಸನ್ ಏನಂದರೆ, ನಮ್ಮ ಪಾಪುದು ಮೊದಲನೇ ಗಾಡಿ ಇದು. ಸೊ ಅದಕ್ಕೆ ಪೂಜೆ ಬೇಕಲ್ವಾ, ಪೂಜೆ ಮಾಡಿ ಅವನ್ನ ಅದ್ರ ಮೇಲೆ ಕೂರಿಸೋಣ ಅಂತ ರೆಡಿ ಮಾಡ್ತಾ ಇರೋದು ಇದು. ಫಸ್ಟು ಬಲೂನ್ಸ್ ಎಲ್ಲ ಇತ್ತು, ಸೊ ಅದನ್ನೆಲ್ಲ ಸ್ವಲ್ಪ ಅಂಟಿಸಿ ಚೆನ್ನಾಗಿ ಕಾಣೋ ಥರ ಮಾಡಿದೆ. ಆಮೇಲೆ ಒಂದು ತಟ್ಟೆಗೆ ಕರ್ಪೂರ, ಊದಿನ ಕಡ್ಡಿ, ಹೂವು, ಅರ್ಶಿನ ಕುಂಕುಮ ತಗೊಂಡೆ, ಯಾಕಂದರೆ ಪಾಪು ಕೈಯಲ್ಲಿ ಪೂಜೆ ಮಾಡಿಸೋಣ ಅಂತ. ಅದಾದಮೇಲೆ ಬಲೂನ್ಸ್ ಎಲ್ಲ ಇಟ್ಮೇಲೆ ಲಕ್ಕಿನ ಕರ್ಕೊಂಡು ಬಂದು ಮಡೀಲಿ ಕೂರಿಸ್ಕೊಂಡೆ. ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿದೆ. ಏನಪ್ಪ ಅಂದರೆ ಅವ್ರ ಮಾವ ಕೊಡಿಸಿರೋ ಮೊದಲನೇ ಗಾಡಿ ಅಲ್ವಾ, ಸೊ ಅದ್ರ ನೆನಪು ಇರಲಿ ಅಂತ ಈ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಜೊತೆಗೆ ನಾವು ದೇವ್ರ ಹತ್ರ ಬೇಡ್ಕೊಳ್ಳೋದಿಷ್ಟೇ, ಯಾವುದೇ ಮನೆಗೆ ಹೊಸ ವಸ್ತು ಬಂದ್ರೂ ಅದರಿಂದ ಮನೆಗೆ ಒಳ್ಳೇದಾಗಬೇಕು ಅಂತ. ಸೊ ನನ್ನ ಮಗ ಅದನ್ನು ಓಡಿಸ್ತಾ ಇರ್ತಾನೆ, ಸೊ ಎಲ್ಲೂ ಬಿದ್ದು ಬಿಡಬಾರ್ದು ಅಲ್ವಾ, ಬಿದ್ದರೂ ಏಟಾಗಬಾರ್ದಲ್ವಾ ಅಂತ ಅಂದ್ಕೊಂಡು ಈ ಪೂಜೆ ಮಾಡ್ತಾ ಇರೋದು.
ಲಕ್ಕಿ
ನೋಡಿ ಎಷ್ಟು ಕ್ಯೂಟಾಗಿ ಅವ್ನು ನೋಡ್ತಾ ಇದ್ದಾನೆ. ಏ ಬೇಗ ಕೂರಿಸಿ ಅಮ್ಮ, ನೀನು ಯಾಕೆ ನನ್ನ ಹಿಡ್ಕೊಂಡು ಏನೇನೋ ಮಾಡಿಸ್ತೀಯ ಅಂತ ನೋಡ್ತಾ ಇದ್ದಾನೆ. ಆದರೆ ಬೆಂಕಿ ನೀರು ನೋಡಿದ್ರೆ ಅದೇನೋ ಗೊತ್ತಿಲ್ಲ, ಹಿಡ್ಕೊಳ್ಳೋ ಥರ ಮಾಡ್ತಾನೆ.
ಕ್ಯಾಮ್ರಾ ಕ್ಲಾರಿಟಿ ಇಲ್ಲ.
ಅದೊಂಚೂರು ಭಯ ನನಗೆ, ಅದಕ್ಕೆ ಸ್ವಲ್ಪ ದೂರ ದೂರ ಬೇಗ ಬೇಗ ಪೂಜೆ ಮಾಡಿ ಮುಗಿಸ್ದೆ. ನನ್ನ ತಂಗಿಯರು ಅಂದ್ಕೊಂಡ್ರು ಅನ್ಬಾಕ್ಸಿಂಗ್ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ.
ನಿನ್ನೆ ಲಕ್ಕಿಗೆ ಗಣೇಶ ನಡಿಗೂ ಕ್ಯಾಮ್ರಾ ಎಷ್ಟು ಹೆಂಗೈತೆ ಗೊತ್ತಾ?
ಆಮೇಲೆ ಅಂದರು ಯಾಕಕ್ಕ ಪೂಜೆ ಮಾಡ್ತಿದ್ಯಾ ಅಂತ. ಆಮೇಲೆ ಅವ್ರಿಗೆ ಹೇಳಿದೆ ಪೂಜೆ ಮುಗೀಲಿ ಆಮೇಲೆ ಹೇಳ್ತೀನಿ ಅಂತ.
ಲೇಟಾಗಿ ಓಪನ್ ಆಗ್ತಾಯಿದೆ.
ಅವ್ರಿಗೂ ಏನೇನು ವಿಷಯ ಅಂತ ಹೇಳಿದೆ.
ತ್ರೀ ಸ್ಟೋರೇಜ್ ಆಗ್ಬಿಟ್ಟಿದೆ.
ಸೊ ನಿಮಗೆಲ್ಲ ಇದು ನಿಜ ಅನ್ಸತ್ತಾ ಅಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ, ನಾನು ತಿಳ್ಕೊತೀನಿ. ಇಲ್ಲ ನಿಮಗೆ ಗೊತ್ತಿಲ್ಲ ಅಂದರೂ ನೀವು ಯಾರಾದರೂ ಈ ಥರ ಮಾಡಬೇಕು ಅಂತ ಅನ್ಸಿದ್ರೆ ಮಾಡಿ, ಅದರಲ್ಲೇನು ತಪ್ಪಿಲ್ಲ. ಒಳ್ಳೇದಾಗಬೇಕು ಅಂತ ಅಂದ್ಕೊಂಡಾಗ ಎಲ್ಲನೂ ಮಾಡಿದ್ರೂ ಸರಿಯೇ ಅಂತ ನನಗನ್ಸುತ್ತೆ. ಲಕ್ಕಿಗಂತೂ ಡೈನೋ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿತ್ತು. ಬೇಗ ಕೂರಿಸು, ಅದ್ರ ಮೇಲೆ ಆಡಬೇಕು ಅಂತೆಲ್ಲ ಮಾಡ್ತಾಯಿದ್ದ. ಕೊನೆಗೆ ಪೂಜೆ ಮುಗಿಸಿ ಅವನ್ನ ಅದ್ರ ಮೇಲೆ ಕೂರಿಸ್ದಾಗ ಎಷ್ಟು ಮಾತಾಡ್ತಾನೆ ಗೊತ್ತಾ, ಎಷ್ಟು ಖುಷಿಯಾಗಿ ಮಾತಾಡ್ತಾನೆ. ಅದನ್ನು ಬೇಗ ಆಡಿಸ್ಬೇಕು ಅಂತ. ಇವಾಗಂತೂ ಅದ್ರ ಮೇಲೆ ಓಡಿಸೋದೇ ಒಂದು ಕಲೆ ಆಗಿಬಿಟ್ಟಿದೆ ಅವನಿಗೆ. ಈ ವಿಡಿಯೋ ಹಾಕೋಷ್ಟರಲ್ಲಿ ಅವ್ನು ಆಲ್ರೆಡಿ ಎಷ್ಟು ಸಲ ಕೂತಿರ್ತಾನೋ ನನಗಂತೂ ಗೊತ್ತಿಲ್ಲ. ಡೈನೋ ನಿಮ್ಗೆ ಇಷ್ಟ ಆಗಿದ್ದರೆ, ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ, ಯಾರಿಗೆಲ್ಲ ಬೇಕು, ಎಲ್ಲಿ ತರಿಸ್ಕೊಂಡೆ ಅಂತ. ಅದಕ್ಕಂತ ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಇಲ್ಲ ಈ ವ ಈ ವಿಡಿಯೋದಲ್ಲಿ ಚಿಕ್ಕದಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇದು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು, ಆಫರ್ ಇತ್ತು ಅನಿಸುತ್ತೆ, ಆ ಟೈಮಲ್ಲಿ ಆರ್ಡ್ರ್ ಮಾಡಿದ್ದೀನಿ ಅಕ್ಕ ಅಂತ ನನ್ನ ತಮ್ಮ ಹೇಳಿದ್ದ. ಸೊ ಅವಾಗ ಅವ್ರು ತರಿಸಿ ಕೊಟ್ಟಿರೋದು. ರೇಟೆಲ್ಲ ನಾನು ಕೇಳಿಲ್ಲ. ಸೊ ಬೇಕಂದರೆ ಪ್ರೈಸು ಡೀಟೇಲ್ಸ್ ಎಲ್ಲ ಕಳಿಸಿ ಅದ್ರದ್ದು ಫೋಟೋ ಅಟ್ಯಾಚ್ ಮಾಡ್ತೀನಿ ಇನ್ನೊಂದು ಸ್ಮಾಲ್ ವೀಡಿಯೋದಲ್ಲಿ, ಆವಾಗ ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ಈ ಡೈನೋ ಒಂದೇ ಜಾಗದಲ್ಲಿ ಸೀಸಾನೂ ಆಡುತ್ತೆ, ಜೊತೆಗೆ ಮನೆಯೆಲ್ಲ ಓಡಾಡೋ ಥರ ನಾಲ್ಕು ಚಕ್ರ ಇದೆ. ನಾವು ಕ್ಯಾರಿ ಮಾಡೋಕ್ಕೆ ಹಿಂದ್ಗಡೆಯಿಂದ ಹಿಡ್ಕೊಳ್ಳೋಕ್ಕೆ ಹ್ಯಾಂಡಲ್ ಇದೆ, ಜೊತೆಗೆ ಮಕ್ಕಳು ಕೂಡ ಹಿಡ್ಕೊಳ್ಳೋಕ್ಕೆ ಮುಂದೆ ಹ್ಯಾಂಡಲ್ ಇದೆ, ಕೂತ್ಕೊಳ್ಳೋಕ್ಕೆ ಕಂಫರ್ಟಬಲ್ ಆಗಿದೆ. ಮತ್ತು ಅದರಲ್ಲಿ ಸೀಟ್ಗಂತ ಒಂದು ಕವರ್ ಕೊಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿ ಮಕ್ಕಳಿಗೆ ಯೂಸ್ ಆಗುತ್ತೆ. ಇಲ್ಲ ನೀವು ಬೇಕಂದರೆ ಎಲಾಸ್ಟಿಕ್ ಥರ ಇನ್ನೊಂದು ಮಗುಗೆ ಅಡ್ಡ ಹಿಡ್ಕೊಳ್ಳೋ ಥರ ಏನಾರು ಮಾಡಿಸ್ಕೋಬೋದು. ಕಾಲು ಇಡೋಕ್ಕೆಲ್ಲ ತುಂಬ ಸ್ಪೀಷಿಯಸ್ಸಾಗಿ ಜಾಗ ಕೊಟ್ಟಿದ್ದಾರೆ. ಅದರಲ್ಲಿ ಚಿಕ್ಕದಾಗಿ ಒಂದು ಟೆಡಿ ಬೇರ್ ಇದೆ, ಅದರಲ್ಲಿ ಲೈಟು ಬರುತ್ತೆ ಮತ್ತು ಮ್ಯೂಸಿಕ್ಕು ಬರುತ್ತೆ. ಆದರೆ ಶೆಲ್ ಇರೋಲ್ಲ, ನೀವು ಎರಡು ಶೆಲ್ನ ಅದರಲ್ಲಿ ಹಾಕಿ ಫಿಕ್ಸ್ ಮಾಡಬೇಕಾಗತ್ತೆ. ಮತ್ತು ಹಿಂದ್ಗಡೆ ಪಾಪು ಬ್ಯಾಕ್ ಸಪೋರ್ಟ್ಗಂತ ಒಂದು ಕರು ಸಿ ಕರು ಶೇಪಲ್ಲಿ ಇರುತ್ತೆ, ಅದು ಪಾಪುಗೆ ತುಂಬ Help ಆಗುತ್ತೆ.
ಏ ಏ tap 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 tap.
ಅಂದರೆ ಸೊಂಟ ಎಲ್ಲ ಗ್ರಿಪ್ಪಾಗಿ ಕುತ್ಕೋಬೋದು, ಅದು ತುಂಬ ಚೆನ್ನಾಗಿ ಅನಿಸುತ್ತೆ.
ಏ ಲಕ್ಕಿ
ಟ್ವೆಂಟಿ ಕೆ ಜಿ ವೆಯ್ಟ್ ತಡೆಯುತ್ತೆ ಅಂತ ಹೇಳಿದ್ದಾರೆ.
ಏ
ಬಟ್ ನನ್ನ ತಂಗಿ ಫಾರ್ಟಿ ಕೆ ಜಿ ಇರೋದು, ಸೊ ಅವಳು ಕುತ್ಕೊಂಡ್ರು ಅದು ಏನೂ ಡ್ಯಾಮೇಜ್ ಆಗಿಲ್ಲ.
ಏ ಬಂದ ಬಂದ ಮೇಕೆ ರಾಜ ಬಂದ ಬಂದ ಬಂದ.
ಸೊ ಗ್ರಿಪ್ ಅಂತೂ ಚೆನ್ನಾಗಿ ಕ್ಯಾರಿ ಮಾಡುತ್ತೆ, ವೆಯ್ಟ್ ಕೂಡ ಚೆನ್ನಾಗಿ ಕ್ಯಾರಿ ಮಾಡುತ್ತೆ ಅಂತ ಇದರಿಂದ ಗೊತ್ತಾಗತ್ತೆ.
ಏಯ್ ಏಯ್ ಲಕ್ಕಿ ಹೆಂಗ ಅನಿಸ್ತೈತಪ್ಪ?
ಲಕ್ಕಿ.
ಏಯ್ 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 ಏಯ್
ಈಗ ನೋಡಿ ನಮ್ಮ ಪಾಪು ಎಷ್ಟು ಖುಷಿ ಖುಷಿಯಾಗಿ ಈ ಡೈನೋ ಜೊತೆ ಆಟ ಆಡ್ತಿದ್ದಾನೆ ಅಂತ.
ಏಯ್ ಬಂಗಾರು.
ಅಯ್ಯೋ
ಇವಾಗ ಮುಂದೆ ಹೋಗ್ತಾ ಇಲ್ವಾ? ಸರಿ, ಎತ್ತಣ ಇರು.
ತಾತ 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 ತಾ ತಾತ ತಾತ ತಾತ
ಮುಂದೆ ಕಾಲಲ್ಲಿ ಎಲ್ಲಿ ಇಟ್ಟಿಲ್ಲ, ಅದಕ್ಕೆ ಹಿಂಗೆ ಹತ್ರನೇ ಇಟ್ಕೊಂತಾನೆ.
ಎಂಬ ಹ್ಞೂ ಹ್ಞೂ ಬ್ಯಾಂಗಲ್ ಬಂಗಾರ ಡೈನೋ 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 ಡೈನೋ.
ಈ ಕಡೆ ಒಂದು ಪಪ್ಪಿ ಇದೆ, ತೋರ್ಸು. ಬಾಕೊಳ್ಳಿ.
ಹಾಂ ಸರಿ ಸರಿ ಆಡ್ಸ್ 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 ಆಡ್ಸ್.
ಬಾಕೊಳ್ಳಿ ನಿಮ್ಮ ಟೆಡಿ ಬೇರ್.
ಕರೆಕ್ಟಾಗಿ ಕೂರ್ಸು ಬಂಗಾರ ಫಸ್ಟ್.
ಹಾಂ ಹ್ಞೂ.
ಡಿಶ್ಕ್ಯಾ ಡಿಶ್ಕ್ಯಾ ಡಿಶ್ಕ್ಯಾ. ಏಯ್ ಏಯ್ ಏಯ್.
ಖುಷಿ ನಡೆ.
ನೋಡಿದ್ರಲ್ಲ ಎಷ್ಟು ಖುಷಿಯಾಗಿ ಏನೇನು ಮಾತಾಡ್ತಿದ್ದ ಅಂತ. ಆದರೆ ಸ್ವಲ್ಪ ಯಾಕೋ ಡೈನೋನ ಹೊಡಿತಾ ಇದ್ದ ಅವನು. ನನಗೆ ಯಾಕೋ ಸ್ವಲ್ಪ ಅನ್ನಿಸ್ತು, ಕೋಪ ಬರ್ತಿದೆಯಲ್ಲ, ಬೇಜಾರಿಗೆಲ್ಲ ಖುಷಿಗಾಗಿ ಏನಕ್ಕೆ ಆ ಥರ ಮಾಡ್ತಿದ್ದಾನೆ ಅಂತ ಗೊತ್ತಾಗಿಲ್ಲ.
ಅಲ್ಲಿ ಮುಂದೆ ಇಟ್ಕೊಂಡು ನೋಡ, ಹಂಗೆ ಇಟ್ಕೊಂಡು
ಸೊ ನಿಮ್ಮ ಮನೇಲಿ ಯಾವುದಾದ್ರೂ ಪಾಪು ಈ ಥರ ಮಾಡ್ತಾಯಿದ್ರೆ ಯಾವ ರೀಸನ್ಗಂತ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ, ನನಗಂತೂ ಗೊತ್ತಿಲ್ಲ.
ಅಮ್ಮ ಕಡೆ ಓಡಿಸ್ಕೊಂಬ.
ನೀವು ಹೇಳೋದ್ರಿಂದ ನನಗೂ ಗೊತ್ತಾಗತ್ತೆ ಅಂತ ನಾನು ಅನ್ಕೊತೀನಿ. ನನ್ನ ತಮ್ಮ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಪಾಪುನ ಹಿಡ್ಕೊಂಡು ನೋಡು ಗಾಡಿ ಇಷ್ಟ ಆಯ್ತಾ, ಚೆನ್ನಾಗಿದೆಯಾ ಅಂತೇಳಿ ಆಡಿಸ್ತಾ ಇದ್ದಾನೆ. ಆಟ ಆಡಿಸಿ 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 ನನ್ನ ತಮ್ಮನಿಗೂ ಸುಸ್ತಾಯಿತು, ನನ್ನ ಮಗನಿಗೂ ಸುಸ್ತಾಯಿತು. ಊಟ ಮಾಡೋ ಟೈಮ್ ಆಯಿತು. ಯಾವ ಫೋಟೋ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.